ನಮಸ್ಕಾರ ವೀಕ್ಷಕರೇ, vijayashakti newsಗೆ ಸ್ವಾಗತ. ನಾನು ಬಬಿತಾ ಲತೇಶ್. ಹಾರೂಗೇರಿಯ ನಿವಾಸಿ ಆದ್ ಅರಿಹಂತ ಭೀಮಪ್ಪ ನಾಗನೂರ ಭಗವಂತ ಭೀಮಪ್ಪ ನಾಗನೂರ್ ಇವರ ಮನೆಯ ಮೇಲೆ ರಾತ್ರೋರಾತ್ರಿ ಸುಮಾರು 12 ಗಂಟೆಗೆ ಹಲ್ಲೆ ಮಾಡಿರುವ ಮಲ್ಲಪ್ಪ ಜಿನ್ನಪ್ಪ ನಾಗನೂರು, ಭುಜಪ್ಪ ಜಿನ್ನಪ್ಪ ನಾಗನೂರು, ಶ್ರೀದೇವಿ ಮಲ್ಲಪ್ಪ ನಾಗನೂರು, ಶ್ರೀದೇವಿ ಜಿನ್ನಪ್ಪ ನಗನೂರು, ಜಿನ್ನಪ್ಪ ಬಾಬು ಆಸಂಗಿಯವರು ಸುಮಾರು 25ರಿಂದ 30 ಜನ ಗೂಂಡಾಗಳನ್ನು ಕರೆಸಿ ಮನೆ ಬೀಳಿಸಿದರು. ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಮಾಡಿದರೂ ತಪ್ಪಿತಸ್ಥರನ್ನ ತಂದು ಇನ್ನೂ ಏಕೆ ತನಿಖೆ ಮಾಡಿಲ್ಲ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ. ಸುಕುಮಾರ್ ಕಾಂಬ್ಳೆ, vijayashakti news, Raybag taluk.
Sir ಹೇಳಿ, ಏನು ಸಮಸ್ಯೆ ಆಗೈತ್ರಿ?
ಆದ್ರೆ ನಮ್ಮ ಕೂಡಿಕೆ ಜಾಗ ಐತ್ರಿ ಅದ. ಅಂದ್ರೆ 77ರಾಗ ಬ್ಯಾರೆ ಆಗ್ಯದ್ರಿ. ಅದ್ರಾಗ ಮನೆ ಕಟ್ಟಾಕ 5 ಗುಂಟೆ ಕೊಡ್ಬೇಕನ್ನಂಗೆ ಡೈರಿ ಉತ್ತಾರದಾಗ ಐತ್ರಿ. ಅದ್ರ ಪ್ರಕಾರ ನಾವು ಅಲ್ಲಿ ಮನೆ ಕಟ್ಕೊಂಡು 25 ವರ್ಷ ಆತು ಇದೀವಿ ರೀ. ಪೈಲಾ ಗುಡಿಸಲ್ದಾಗ ಇದ್ವು, ಈಗ ಮನೆ ಕಟ್ಟಿ 25 ವರ್ಷ ಆತು ರೀ. ಆಯ್ತಾ, ಈಗ ಏನಾಗೈತೆ ರೀ, ಅವ್ರು ಅಲ್ಲಿದ ನಮ್ಮ ಜಾಗ ಬಿಡಿಸ್ಬೇಕಂತೇಳಿ ದಬ್ಬಾಳಿಕೆ ಮಾಡಿ ಅಂದ್ರೆ ಚುಕ್ಕಾಮುಕ್ಕಿಯಾಗಿ ಅದು 77ರಾಗ ಏನು ಬ್ಯಾರೆ ಆಗಿರಲ್ಲ, ಅದು ಉತ್ತಾರದಾಗ ಚಾಲ್ತಿ ಉತ್ತಾರದಾಗ ಹೆಸರಿಲ್ಲ ರೀ ನಮ್ಮದು, ಆದ್ರೆ ಡೈರಿ ಒಳಗೆ ಐತ್ರಿ. ಆಯ್ತಾ, ಈಗ ಅವ್ರು ಅಲ್ಲಿ ಜಾಗ ಬಿಡಿಸ್ಬೇಕಂತೇಳಿ ನಮ್ಮದು ಇದ್ದದ್ದು ಮನೆ ಅದು ಎಲ್ಲ ಕೆಡವಿ ನಮ್ಮ ರಾತ್ರಿ ತಿರುಗಾಡಿ ಬಡದು ಒಟ್ಟು ಅಲ್ಲಿದ ಜಾಗ ಬಿಡಿಸಿ ಹಸ್ಕೊಟ್ಟಾರ್ರಿ. ಮತ್ತು ಮನೆ ಎಲ್ಲ ಕೆಡವ್ಯಾರ. JCB, ಎರಡು ಟ್ಯಾಕ್ಟ್ರ ತಂದ ಒಂದು ಎಲ್ಲರ್ನು ಒಂದು 50 ಮಂದಿ ಬಂದಿರ್ರಿ ಅವ್ರು.
ಅವ್ರು ನಿಮ್ಮ ಅಣ್ಣ ತಮ್ಮರೇನು ರೀ?
ಅವ್ರ ಅಣ್ಣ ತಮ್ಮರ ತೊಡೆ ಅವರು ನಮ್ಮ ಕಾಕಾಗಳು ಇಬ್ಬರು ಇದ್ದಾರ್ರಿ. ಒಬ್ಬ ತೀರ್ಕೊಂಡಾನು, ಅವ್ನ ಮಕ್ಕಳ, ಆಮೇಲೆ ಅವರು ಇದ್ದವ್ರ ಮಕ್ಕಳ, ಆಮೇಲೆ ಅವ್ರ ಪೌಣ್ಯಾರ ಆಯ್ತು. ಮತ್ತು ಬೇರೆ ಅವ್ರ ದೋಸ್ತರುಗಳ್ನ ಅದು ಎಲ್ಲ ತೊಗೊಂಡು ಬಂದಿರ್ರಿ ಅವರು. ಮತ್ತು ಎಲ್ಲರೂ ಮಖಕ್ಕೆ ಇದನ್ನು ಕಟ್ಕೊಂಡಿರ. ಕಟ್ಕೊಂಡು ಕಿಸಿಂದ ನಮ್ಮನ್ನ ಒಟ್ಟು ತಿರುಗಾಡಿ ಎಳದು ಹೋಗೋದಕ್ಕಿಸಿಂದ ಒಟ್ಟು ತಿರುಗಾಡಿ ಬಿಡ್ಯಾಕ ಚಾಲು ಮಾಡಿರಿ ಅವ್ರು.
ಹಲ್ಲೆ ಮಾಡ್ಯಾರ ನಿಮಗೆ? ಹಲ್ಲೆ ಮಾಡ್ಯಾರ ನಿಮಗೆ?
ಹಾಂ, ಚಾಕು ಕಲ್ಲಲ್ಲಿ ಅದು ಎಲ್ಲ ತಿರುಗಾಡಿ ಬಡ್ದಾರ ರೀ. ಮತ್ತು ನಮ್ಮ ಅಣ್ಣಾಗ ಅದು ಖರ್ಚುನು ಆಗ್ಯಾವ್ರಿ ಎಲ್ಲ ಅಂತ. ಅಲ್ಲೇನೈತಿ, ಮನ್ಯಾಗ ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡತಿ ಮತ್ತು ನಮ್ಮ ಅಣ್ಣನ ಮಗ ಇರ್ತಾರೆ ರೀ. ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಹೆಂಡತಿಗೆ ಆರಾಮಿಲ್ಲ, ಆಕಿ ಊರಿಗೆ ಹೋಗ್ಯಾಳ್ರಿ. ಆಯ್ತು, ನಮ್ಮ ಅವ್ವ ಇದ್ದಳ್ರಿ, ಆಕಿಗೆ 80 ವರ್ಷ ಮುದುಕಿರಿ ಅದು. ಅದನ್ನ ಎಳದ್ ತಂದು ಹೊರಗೆ ಹೋಗೋದು ಬಿಟ್ರಿ ಮೊದಲ. ಹೊರಗೆ ಹೋಗೋದ ಇಂತ ನಮ್ಮ ಅಣ್ಣನೂ ತಿರುಗಾಡಿ ಬಡ್ದಾರು, ನಮ್ಮ ಅಣ್ಣನ ಮಗನೂ ಬಡ್ದಾರು. ಇಂತ ನಾ ಹೋಗೋಣ, ನಾನು ತಿರುಗಾಡಿ ಬಡ್ದಾರ ರೀ. ಒಟ್ಟು ಅವ್ರು ಏನ ನಮ್ಮನ್ನು ಕೊಲೆ ಮಾಡೋ ಲೆಕ್ಕದಾಗ ಇದ್ರು ಅವ್ರು. ಆಯ್ತು, ಹಿಂದಾಗಡೆ ಅಂತೇಳಿ ನಮ್ಮ ಪೌನಾರ್ ಹುಡುಗರು ಏನು ಮಾಡ್ರು, ಅವ್ರ 112 ಗಾಡಿ ಅವ್ರನ್ನ ಕರ್ಕೊಂಬರೋಣ, ಅವ್ರು ಓಡಿ ಹೋಗ್ಯಾರ ರೀ. ಇಟ್ಟು ಆಗೈತ್ರಿ. ಇದು ಕಂಪ್ಲೇಂಟ್ ಕೊಡ್ಬೇಕಂತೇಳಿ ಬಂದಿದ್ದೀವಿ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಅರಿಯಂತ ಭೀಮಪ್ಪ ನಾಗನೂರು ರೀ.
ಹೇಳ್ರಿ ಏನು.
ನಮ್ಮ ಒಂದು ಎರಡು ಆಕಳು ರೀ, ಎರಡು ಎಮ್ಮೆ ಇದ್ದು ರೀ. ಅದನ್ನು ಓದ್ದಾರ ರೀ. ಮುಂದೆ ಮನ್ಯಾಗ ನಾನು ಹೆಂಡತಿದು ಒಂದು 4-5 ತೊಲಿ ಬಂಗಾರ ಇತ್ತು ರೀ. ಮತ್ತು ಅತುರ್ನ ಇದನ್ನ ಎಲ್ಲ ಬಾಂಡ ಏನು ಇದೈತ್ರಲ್ಲ ಎಲ್ಲ ತೊಗೊಂಡು ಹೋಗಿ, ಈಗ ನಮ್ಮ ಹುಡುಗನ ನಮ್ಮನ್ನ ರೀ ಒಟ್ಟು ಕುತ್ತಿಗೆ ಸಿಗೋದು, ಬಡಿದು, ಕಲ್ಲಿ ಅದು ಬಡ್ದಾರ ರೀ.
ಬಾಂಡ ಬಳಕ ಎಲ್ಲ
ಎಲ್ಲ ಖರ್ಚಾಗಿದಾವು. ಇದು ಮಾಡಿದಾರೆ.
ಪೊಲೀಸರು ಕಂಪ್ಲೇಂಟ್ ಕೊಟ್ಟಾರೆ?
ಇಲ್ಲ, ಈಗ ಕೂಡ ಇದನ್ನ ಮಾಡಕ್ಕೆ ಬಂದಿದ್ದೀವಿ ರೀ. ಅವ್ರ
ಕೇಸ್ ಆಗಿಲ್ಲ.
ಪೇಸ ಇಲ್ಲ ಅಂತೇಳಿ ತೊಗೋವಾರ ರೀ.
ಅರ್ಜಿಯಾರ ಕೊಟ್ಟಿರಲ್ಲ ರೀ?
ಹ್ಞೂ ರೀ, ಅರ್ಜಿ ಕೊಟ್ಟಿದ್ದೀವಿ.
ಏನಂತಾರೆ ಪೊಲೀಸಿಂದ?
ಈಗ PSI ಇಲ್ಲ, ಬರೋಣ ಇದು ಮಾಡ್ತೀವಿ ಅಂತ ಅನ್ನತ್ತಾರ ರೀ. ನಮ್ಮನ್ನೇನು ದಾದ ಮಾಡುವಾರ ರೀ.
ನಿಮ್ಮ ಹೆಸರು ರೀ?
ಭಗವಂತ ನಿಮ್ಮಪ್ಪ ನಾನು.